ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಕೂಡ್ಲಿಗಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ರೈತರಿಗೆ ಯೂರಿಯಾ ಸಿಗದೇ ಇದರಿಂದ ರೊಚ್ಚಿಗೆದ್ದಿದ್ದ ರೈತರು ಭಾರಿ ಪ್ರತಿಭಟನೆಯನ್ನು ನಡೆಸಿದ್ರು. ವೀಕ್ಷಕರೇ, ರೈತರಿಗೆ ಯೂರಿಯಾ ಗೊಬ್ಬರ ಕೊಡದಿದ್ದರೆ ಶಾಸಕರ ಮನೆ ಮುಂದೆ ಧರಣಿ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ರು. ಬನ್ನಿ ವೀಕ್ಷಕರೇ, ಈ ಒಂದು ಪ್ರತಿಭಟನೆ ಹಾಗೂ ತಹಸೀಲ್ದಾರರಿಗೆ ಮನವಿಯನ್ನ ಸಲ್ಲಿಸಿದ್ದನ್ನು ನೋಡ್ಕೊಂಬರೋಣ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ನಾವು ಮನವಿ ಮಾಡ್ತೇವೆ. ಬನ್ನಿ ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
ದಲ್ಲಾಳರಿಗೆ ಕುಮ್ಮತ್ತು ಕೊಡುವಂತ ಅಧಿಕಾರಿಗಳು.
ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ತಾಲೂಕು ಆಡಳಿತಕ್ಕೆ, ಭ್ರಷ್ಟ ತಾಲೂಕು ಆಡಳಿತಕ್ಕೆ, ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುವ ದಲ್ಲಾಳಿಗಳಿಗೆ, ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುವ ದಲ್ಲಾಳಿಗಳಿಗೆ ಬೇಕೇ ಬೇಕು, ಯೂರಿಯಾ ಬೇಕು, ಬೇಕೇ ಬೇಕು.
ಹೆಚ್ಚಿನ ಬೆಲೆಗೆ ಇದಕ್ಕೆ ಕುಮ್ಮಕ್ಕು ಕೊಡ್ತಕ್ಕಂಥ ಅಧಿಕಾರಿಗಳಿಗೆ ಅಧಿಕಾರಿಗಳಿಗೆ ಏನೇ ಬರಲಿ ರೈತರಿಗೋಸ್ಕರ, ರೈತರಿಗೋಸ್ಕರ.
ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ತಾಲೂಕು ಅಧಿಕಾರಿಗಳಿಗೆ,
ಕೃಷಿ ಅಧಿಕಾರಿಗಳಿಗೆ, ಕೃಷಿ ಅಧಿಕಾರಿಗಳಿಗೆ, ಕಾರಣ ಕೃಷಿ ಅಧಿಕಾರಿಗಳೇ.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಕೂಡ್ಲಿಗಿ ಕ್ಷೇತ್ರದ ಕೂಡ್ಲಿಗಿ ತಾಲೂಕು ನಮ್ಮ ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ರೇವಣ್ಣ ಅವರೇ, ಜೆ ಡಿ ಎಸ್ನ ತಾಲೂಕು ಅಧ್ಯಕ್ಷರಾದಂಥ ಕಾರಪ್ಪನವರೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ರೈತ ಮಿತ್ರರೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ರೈತರಿಗೆ ಅನುಕೂಲ ಮಾಡ್ತೀವಿ, ರೈತರಿಗೆ ಸಮಯಕ್ಕೆ ಸರಿಯಾಗಿ ಅವ್ರಿಗೆ ಏನು ಸವಲತ್ತುಗಳನ್ನು ಬೇಕು ಕೊಡ್ತೀವಿ ಅಂತ ಹೇಳಿ ರೈತರ ಹೆಸರು ಹೇಳಿಕೊಂಡು ಅಧಿಕಾರಕ್ಕೆ ಬಂದಂಥ ಇವತ್ತಿನ ಸರ್ಕಾರ ಇವತ್ತು ಸರಿಯಾದ ರೀತಿಯಲ್ಲಿ ರೈತರಿಗೆ ಒಂದು ಯೂರಿಯಾ ಗೊಬ್ಬರವನ್ನು ಕೊಡಲಾರ್ದ ಸ್ಥಿತಿಯೇ ಬಂದು ನಿಂತಿದೆ. ಇಡೀ ರಾಜ್ಯಾದ್ಯಂತ ಪ್ರತಿ ವರ್ಷ ಕೂಡ ಮುಂಗಾರು ಬಿತ್ತನೆ ಆದ ತಕ್ಷಣ ಒಂದು ಸರ್ವೆ ಮಾಡಿ ಈ ಕ್ಷೇತ್ರಕ್ಕೆ, ಈ ತಾಲೂಕಿಗೆ ಎಷ್ಟು ಯೂರಿಯಾ ಕೊಡಬೇಕು, ಎಷ್ಟು ಗೊಬ್ಬರ ಕೊಡಬೇಕು, ಎಷ್ಟು ಬೀಜ ಕೊಡಬೇಕಂತೇಳಿ ಕೃಷಿ ಅಧಿಕಾರಿಗಳು ತಾಲೂಕು ಆಡಳಿತದ ಜೊತೆ ಚರ್ಚೆ ಮಾಡಿ ಒಂದು ಒಂದು ಅಂದಾಜು ಪಟ್ಟಿಯನ್ನ ಮಾಡಬೇಕಾಗುತ್ತೆ. ಆದ್ರೆ ಬರೀ ನಮ್ಮ ತಾಲೂಕಿನಲ್ಲ, ಇಡೀ ರಾಜ್ಯಾದ್ಯಂತ ಈ ಸರ್ಕಾರ ರೈತರನ್ನ ನಿರ್ಲಕ್ಷ್ಯ ಮಾಡಿದೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಎಂಟೂವರೆ ಲಕ್ಷ ಮೆಟ್ರಿಕ್ ಟನ್ ಕೇಂದ್ರದಿಂದ ಯೂರಿಯಾ ಗೊಬ್ಬರ ಬಂದಿದ್ರೆ ಇವತ್ತು ಬರೀ ಐದೂವರೆ ಲಕ್ಷ ಟನ್ ರೈತರಿಗೆ ತೋರಿಸ್ತಾ ಇದ್ದಾರೆ. ಇನ್ನ ಮೂರು ಲಕ್ಷ ಯಾವ ಕಳ್ಳ ಸಂಖ್ಯೆಯಲ್ಲಿ ಮಾರಾಟ ಆಯ್ತು ಅಂತ ಹೇಳಿ ನಾನು ಇವತ್ತು ರೈತರ ಪರವಾಗಿ ಸರ್ಕಾರವನ್ನ ಪ್ರಶ್ನೆಯನ್ನ ಮಾಡ್ತಾ ಇದ್ದೀನಿ. ಬಂಧುಗಳೇ, ಇವತ್ತು ಇಡೀ ರಾಜ್ಯಾದ್ಯಂತ ದೇಶಕ್ಕೆ ಅನ್ನ ಕೊಡುವ ರೈತನಿಗೆ ಸರಿಯಾದ ರೀತಿಯಲ್ಲಿ ಸಮಯಕ್ಕೆ ಸರಿಯಾಗಿ ಗೊಬ್ಬರ ಕೊಡದ ಸರ್ಕಾರ ಈ ರಾಜ್ಯದಲ್ಲಿ ಆಡಳಿತ ಮಾಡ್ಬೇಕಾ? ಇವತ್ತು ನಾವು ರೈತರೆಲ್ಲರೂ ಕೂಡ ಒಂದು ಪ್ರಶ್ನೆ ಮಾಡ್ಬೇಕು. ರೈತ ರಾಜಕಾರಣ ಮಾಡಲ್ಲ, ಹೊಲದಲ್ಲಿ ಕೃಷಿ ಮಾಡಿ ಬೆಳೆ ಬೆಳೆದು ಇವತ್ತಿನ ನಮ್ಮ ರಾಜಕಾರಣಿಗಳಿಗೆ ಆಗಿರ್ಬೋದು, ಅಧಿಕಾರಿಗಳಿಗೆ ಆಗಿರ್ಬೋದು, ನಿಸ್ವಾರ್ಥದಿಂದ ಸೇವೆ ಮಾಡಿ ಅನ್ನ ಕೊಡುವವರು ಯಾರಾದ್ರೂ ಇದ್ರೆ ಅದು ಈ ದೇಶದ ರೈತ ಅಂತ ಹೇಳಿ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಂತ ಹೇಳಿ ನಾನು ಹೇಳ್ತೀನಿ. ಹಾಗಾಗಿ ಕೂಡಲೇ ಇವತ್ತು ಮುಂದಿನ ದಿನಮಾನಗಳ ಉಗ್ರ ಹೋರಾಟ ರೈತ ಸಂಘದ ಜೊತೆ ಇಡೀ ನಮ್ಮ ಭಾರತೀಯ ಜನತಾ ಪಾರ್ಟಿ ರೈತರ ಗೊಬ್ಬರದ ಹೋರಾಟದ ಯಾವಾಗಲೇ ಕರೆದ್ರು ಕೂಡ ಅವರ ಪರವಾಗಿ, ಇಡೀ ರೈತ ಪರವಾಗಿ ನಮ್ಮದು ಮತ್ತು ಜೆ ಡಿ ಎಸ್ ಪಕ್ಷ ಯಾವಾಗಲೂ ಕೂಡ ರೈತ ಪರವಾಗಿ ಇರ್ತೇವೆ. ಕೂಡಲೇ ಎಚ್ಚೆತ್ತುಕೊಂಡು ರೈತರಿಗೆ ಬೇಕಾಗಿರ್ತಕ್ಕಂಥ ಗೊಬ್ಬರವನ್ನ ಕಾನೂನು ಪ್ರಕಾರ ತರಿಸಿ ರೈತರ ಏನ ಸಮಸ್ಯೆ ಆಗಿದೆ ಅದಕ್ಕೆ ಪರಿಹಾರ ಕೊಡಬೇಕು. ಇಲ್ಲಾಂದ್ರೆ ಮುಂದಿನ ದಿನಮಾನಗಳಲ್ಲಿ ಪ್ರತಿ ಗ್ರಾಮಗಳಲ್ಲಿ ರೈತರು ಹೋರಾಟಕ್ಕೆ ಮುಂದಾಗ್ತಾರೆ. ಇದನ್ನ ಎಚ್ಚೆತ್ತುಕೊಂಡು ಸರಿಯಾದ ರೀತಿಯಿಂದ ಕ್ರಮ ತಗೋಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರವನ್ನು ಒತ್ತಾಯನ ಮಾಡ್ತೇನೆ.
ಕೈ ಎತ್ತಿ ಹೇಳ್ರಿ, ಶಾಲೆ ಎತ್ತಿ. ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ತಾಂಡ್ ಏನ್ ಮಾಡ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ಮಂಜುನಾಥ ಬಣಕ್ಕೆ. ಇದ್ರು ಬಿತ್ತನೆ ಲಾಸ್ಟ್ ಟೈಮು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ತದೆ. ಹಿಂದಿನ ಸಲ ಈ ಹೆಚ್ಚಿಗೆ ಏನು ಬೆಳಿತಾರ, ಮೆಕ್ಕೆಜೋಳ ಬೆಳೀತಾರೆ. ಲಾಸ್ಟ್ ಟೈಮ್ ಏನು ಬಿತ್ತಾರ ಅದ್ರ ಕ್ಯಾಲ್ಕುಲೇಷನ್ ಮೇಲೆ ಈ ವರ್ಷ ಮುಂಗಾರಿನಲ್ಲಿ ಇಪ್ಪತ್ತು ಸಾವಿರದ ಆರುನೂರು ಹೆಕ್ಟೇರ್ ಮೆಕ್ಕೆಜೋಳ ಬಿತ್ತನೆ ಆಗಿದೆ. ಅಂದ್ರೆ ಟೂ ಪಾಯಿಂಟ್ ಫೈವ್ ಒಂದು ಹೆಕ್ಟೇರ್ ಅಂದ್ರೆ ಎರಡು ಪಾಯಿಂಟ್ ಐದು, ಎರಡೂವರೆ ಎಕರೆ ಅಂದಾಜು ಒಂದು ಐವತ್ನಾಲ್ಕು ಸಾವಿರ ಎಕರೆ ಆಗತ್ತೆ. ನೀವು ತರಿಸಿರೋದು ಎಷ್ಟು ತರಿಸಿರ್ ಸರ್? ಮೂರು ಸಾವಿರದ ನಾನ್ನೂರ ಐವತ್ತು ಟನ್.
ಐನೂರ ನಲವತ್ನಾಲ್ಕು ಟನ್ನು ತರಿಸಿದ್ವಿ. ಒಂದು ಟನ್ನು ಹತ್ತು ಕ್ವಿಂಟಲ್. ಅದು ಅಂದಾಜು, ನಾನು ಅಂದಾಜು ಹೇಳ್ತೀನಿ, ಒಂದು ಹದಿನೇಳು ಸಾವಿರ ಎಕರೆಗೆ ಆಗ್ಬೋದು. ಆದರೆ ಬಿತ್ತನೆ ಆಗಿರೋದು ಐವತ್ನಾಲ್ಕು ಸಾವಿರದ ಚಿಲ್ಲರ. ಉಳಿದ ರೈತರು ಎಲ್ಲಿಗೆ ಹೋಗ್ಬೇಕು? ಆಮೇಲೆ ಅದು ಬಂದಿರತಕ್ಕಂಥ ಗೊಬ್ಬರನ ಮಾನ್ಯ ತಹಸೀಲ್ದಾರಿಗೆ ಹೇಳ್ತೀವಿ, ಆಮೇಲೆ ಸಹಾಯಕ ಕೃಷಿ ಅಧಿಕಾರಿಗೆ ಹೇಳ್ತೀವಿ. ಆ ಗೊಬ್ಬರ ಹುಲಿಕುಂಟಿಯಲ್ಲಿ, ಹುಲಿಕೆರೆ, ನಮ್ಮ retired P S I Thimmanna sir ನನಗೆ ಹೇಳ್ತಾರೆ, ಏನು ಹೋರಾಟ ಮಾಡ್ತೀರಪ್ಪ, ಶಾಲಾ ಕೇಂದ್ರಲ್ಲ ಬಾ, ನಮ್ಮೂರಾಗ ನಾನ್ನೂರ ಎಂಬತ್ತು ಮಾಡ್ತಾರೆ. ಬಂದಿರೋದು ಒಂದ್ ಸ್ವಲ್ಪ ಮೆಕ್ಕೆಜೋಳ ಯೂರಿಯಾ ಕೊಟ್ರೇನೆ ಅದು ತೆನೆ ಬರುತ್ತೆ. ಒಂದು ಎಕರೆಗೆ ಅವನು ಬಿತ್ತನೆ ಮಾಡಿದಾಗ ಬಿತ್ತನೆ ಆಗಿ ಇಪ್ಪತ್ತು ದಿನಕ್ಕ ಯೂರಿಯಾ ಇಡ್ತಾನೆ ರೈತ. ಏನಿಲ್ಲ ಅಂದ್ರೆ ಎರಡು ಚೀಲ ಇಡ್ತಾನ. ಸ್ವಲ್ಪ ಏನಾನ ಅಲ್ಲಿ ಬೆಳಗಾಗಿತ್ತಂದ್ರೆ ಮೂರು ಚೀಲ ಒಗಿತಾನ. ಬೇಡ, ಒಂದು ಆರು ಚೀಲ ಬೇಕು ಯೂರಿಯಾ, ಆರು ಚೀಲ ಬೇಕು. ಇವರು ತಾಲೂಕು ಆಡಳಿತ, ನಾನು ಹೇಳೋದು ತಾಲೂಕು ಆಡಳಿತ, ನೀವು ಮೀಟಿಂಗ್ ಕರಿತೀರಲ್ಲ ಕೃಷಿ ಇಲಾಖೆಯಲ್ಲೂ, ನೀವು ಮೀಟಿಂಗ್ ಕರೆದಾಗ ರೈತ ಸಂಘಟನೆಯರು ಯಾರಾದ್ರೂ ಪ್ರಮುಖರು, ಯಾರಾದ್ರೂ ಪ್ರಗತಿಪರ ರೈತರು, ಆ ಮೆಕ್ಕೆಜೋಳ ಬೆಳೆದಿರ್ತಕ್ಕಂಥವ್ರು ಇಲ್ಲ ಜೋಳ ಬೆಳೆದಿರ್ತಕ್ಕಂಥವ್ರು ಒಂದು ಇಬ್ಬಿಬ್ಬರು ಕುಂದ್ರಿಸ್ಕೊಂಡ್ರಿ ಮೀಟಿಂಗ್ ನಲ್ಲಿ ಕುಂದ್ರಿಸ್ಕೊಂಡ್ರೆ ಕರೆಕ್ಟ್ ಮಾಹಿತಿ ಕೊಡ್ತಾರೆ ನಿಮಗೆ. ಇಪ್ಪತ್ ಸಾವಿರದ ಆರ್ನೂರು ನೀವೇನು ಅಗ್ರಿಕಲ್ಚರ್ ಓದಿ ಬಂದಿರ್ತೀರಿ, ಪ್ರಾಕ್ಟಿಕಲ್ ಇರೋದಿಲ್ಲ. ಪ್ರಾಕ್ಟಿಕಲ್ ಇಲ್ಲಿರ್ತತೆ. ಇದು B S C agri practical ಏನ್ ಮಾಡಿರ್ತಾನ ಆ ಅನುಭವದ ಬಿ ಎಸ್ ಸಿ ಆಗಿರ್ತತೆ. ನೀವು ಕೇಳಿ, ನಾನು ಮಾನ್ಯ ಶಾಸಕರು ಕೂಡ ಹೇಳೋದಿಷ್ಟೇ, ನೀವು ನಿರ್ಲಕ್ಷ್ಯ ಮಾಡಬೇಡ್ರಿ. ರೈತರ ನಿರ್ಲಕ್ಷ್ಯ ಮಾಡಿದ್ರೆ, ಸರಿಯಾದ ಸಮಯಕ್ಕೆ ರೈತರಿಗೆ ಗೊಬ್ಬರ ಬೀಜ ಒದಗಿಸದೇ ಇದ್ರೆ ನಾವು ಧರಣಿ ಕುತ್ಕೋಬೇಕಾಗತಿ, ಶಾಸಕರಿಗೆ ಮನೆ ಮುಂದೆ ಧರಣಿ ಕುತ್ಕೋಬೇಕಾಗತಿ. ನಾವು ಎಲ್ಲಿ ರೈತರಿಗೆ ಅನ್ಯಾಯ ಆಕತಿ, ಆ ಅನ್ಯಾಯದ ಪರವಾಗಿ, ರೈತರಿಗೆ ಏನು ಅನ್ಯಾಯ ಆಗಿರುತ್ತೆ ಅವ್ರ ಪರವಾಗಿ ನಾವು ಹೋರಾಟ ಮಾಡ್ತೀವಿ. ನೀವು ಅನ್ಯಾಯ ಮಾಡಿರ್ತೀವಿ ವಿರುದ್ಧವಾಗಿ. ಯಾಕಂದ್ರೆ ನೀವು ಮೀಟಿಂಗ್ ಕರೆಯೋರು, ನೀವು ಶಾಸಕರು, ನೀವು ಶಾಸಕರು ಮೀಟಿಂಗ್ ಕರೆದಾಗ ಸರಿಯಾದ ರೀತಿಯಿಂದ ನೋಡಿ ಯೂರಿಯಾನ ಸಿಕ್ಕಿಲ್ಲ. ಮತ್ತೆ ಏನ್ ಹೇಳ್ತಾರೆ ಇವರು, ಏನ್ ಮೂವತ್ನಾಲ್ಕು ಸಾವಿರದ ನಾನ್ನೂರ ಐದು ಟನ್ ಬಂದತ್ತಲ್ಲಪ್ಪ, ಆ ಗೊಬ್ಬರನ ಅಲ್ಲಿಂದಲೇ ಲೋಡ್ ಕಳಿಸಿಬಿಡ್ತಾರೆ. ಇರ ಯಾವುದು ಹುಲಿಕೆರೆ, ಹುಲಿಕೆರೆಗ ನಾನ್ನೂರ ಎಂಬತ್ತು ರೂಪಾಯಿ ಮಾರ್ತಾರೆ, ಒಂದ್ ಕಡೆ ಆರ್ನೂರು ರೂಪಾಯಿ ಮಾರ್ತಾರೆ. ಯೂರಿಯಾ ಇರೋದು ಸೊಸೈಟಿಯಾಗ ಮುನ್ನೂರು ರೂಪಾಯಿ. ಬೇಡ, ನಾವೇನ್ ಹೇಳಿ ಮೀಟಿಂಗ್ ನಲ್ಲಿ, ನಮಗೆ ಮೀಟಿಂಗ್ ಯಾಕೆ ಕರೆದಿಲ್ಲ ಇವರು? ಕೃಷಿ ಇಲಾಖೆಗೆ ಎಷ್ಟು ಏನು ಬೇಕು ಗೊಬ್ಬರ, ಆ ಏನು ವರ್ತಕರು ಕರೆಸಿದ್ರು, ಸಂಘಟನೆಯವರು ಬರ್ರಿಯಪ್ಪ. ಮಾನ್ಯ ತಹಸೀಲ್ದಾರ್ ಕೂಡ ನಮಗೆ ಒಂದು ಏನು ಮೆಸೇಜ್ ಕಳಿಸಲ್ಲ. ಯಾವುದೇ ಒಂದು ವಿಚಾರ ಇದ್ದಾಗ ನಮ್ಮಿಂದಿರ್ತಕ್ಕಂಥ ಹಿರಿಯ ರೈತ ಮುಖಂಡರಿರ್ತಾರೆ, ನಾವು ಪಕ್ಷಾತೀತವಾಗಿ ಇವರು ಬರ್ತಾರೆ. ನಮಗೆ ರಾಜಕೀಯ ಬೇಡ, ರಾಜಕೀಯ ಬಂದಾಗ ಅವ್ರು ರಾಜಕೀಯ ನಿಲ್ತಾರ, ಬಿಜೆಪಿ ನಿಲ್ತಾರೆ, ಜೆ ಡಿ ಎಸ್ ನಿಲ್ತಾರೆ. ನಮಗಿಲ್ಲಿ ಚುನಾವಣೆ ಮುಗಿದಿಂದ ಇಡೀ ಕ್ಷೇತ್ರದ ರೈತರಿಗೆ ಶಾಸಕರು, ಇಲ್ಲಿರ್ತಕ್ಕಂಥ ನಮ್ಮ ಜಿಲ್ಲೆ ಎಂ ಪಿ, ಜಿಲ್ಲಾ ಮೀಟಿಂಗ್ ನಲ್ಲಿ ನೀವು ಜಿಲ್ಲಾ ಮೀಟಿಂಗ್ ನಲ್ಲಿ ಇಡೀ ತಾಲೂಕಿಂದು ಇದೊಂದೇ ಅಲ್ಲ, ಹಡಗಲಿ, ಹರಪನಹಳ್ಳಿ, ಕೊಟ್ಟೂರು, ಹಗರಿಬೊಮ್ಮನಹಳ್ಳಿ ಎಲ್ಲ ಕಡೆಗೂ ಇಡೀ ಜಿಲ್ಲೆ ಎಲ್ಲ ರಾಜ್ಯಾದ್ಯಂತ ಈ ರೀತಿಯಾಗಿದೆ. ಇಡೀ ಜಿಲ್ಲಾ ಮೀಟಿಂಗ್ ನಲ್ಲಿ ಮೀಟಿಂಗ್ ಸಲ ಮಾಡಿರೋ ಜಿಲ್ಲಾ ಉಸ್ತುವಾರಿ ಸಚಿವರು ಮೀಟಿಂಗ್ ನಲ್ಲಿ ಸರಿಯಾದ ವರದಿ ತಗೊಂಡು ಕೃಷಿ ಸಚಿವರಿಗೆ ನೀವು ಮನವಿ ಮಾಡಿಕೊಂಡಿದ್ರೆ, ರಾಜ್ಯ ಏನು ಕೃಷಿ ಸಚಿವರಿದ್ದಾರೆ, ಕೃಷಿ ಸಚಿವರು ಮುಖ್ಯಮಂತ್ರಿ ಅವರ ಮೀಟಿಂಗ್ ನಲ್ಲಿ ಪ್ರಸ್ತಾಪ ಇಟ್ಟಿದ್ರೆ ಕೇಂದ್ರಕ್ಕೆ ಇಷ್ಟು ನಮಗೆ ಡಿ ಎಂ ಪಿ ಬೇಕು, ಯೂರಿಯಾ ಇಷ್ಟು ಬೇಕಂತಂದು ಬಿಫೋರ್ ಆಗಿ ಬಿತ್ತನೆ ಆಗೋದಕ್ಕಿಂತ ಮುಂಚೆ ಲಾಸ್ಟ್ ಏನ್ ಬಿತ್ತನೆ ಆಗಿದೆ ಇದು ವರ್ಷ, ಅದ್ರ ಮೇಲೆ ಟೆನ್ ಪರ್ಸೆಂಟ್ ನೀವ್ ಯಾಕ ಕೇಳಿಲ್ಲ? ಸುಮ್ ಸುಮ್ನೆ ನೀವು ರಾಜಕೀಯ ಆಟ ಮಾಡಬೇಡ್ರಿ, ಕೇಂದ್ರಕ್ಕೆ ನಾವು ಬರ್ದೀವಿ ಅಂತಂದು ಸಿ ಎಂ ಹೇಳ್ತಾರೆ ಮೊನ್ನೆ ಪೇಪರ್ನಲ್ಲಿ. ಇದು ಅವೈಜ್ಞಾನಿಕ ವರದಿ. ಅವರು ಒಬ್ಬ ಪ್ರಜ್ಞಾವಂತರು, ಹಿರಿಯ ರಾಜಕಾರಣಿಗಳಾಗಿ, ಮುಖ್ಯಮಂತ್ರಿಗಳಾಗಿ ರೈತ ಕುಟುಂಬದಿಂದ ಬಂದು ರೈತರಿಗೆ ಅನ್ಯಾಯ ಆಗ್ತದಂದ್ರೂ ಕೂಡ ನೀವು ಹಾರಿಕೆ ಉತ್ತರ ಕೊಡೋದು ಬಿಟ್ಟು ಸರಿಯಾದ ರೀತಿಯಿಂದ ಇನ್ನೂ ಗೊಬ್ಬರ ಬೇಕು, ಇನ್ನೂ ಮೂವತ್ತು ಸಾವಿರ ಯಾಕಂದ್ರೆ ಇನ್ನೂ ಟೈಮ್ ಇದೆ, ಇಂಥದ್ದು ಏನು ಗೊಬ್ಬರ ಇಡಕ್ ಟೈಮ್ ಇದೆ, ಮೂಲಂಗಿ ಬಂದಿಲ್ಲ ಮೆಕ್ಕೆಜೋಳ ಇನ್ನು ಸುಮಾರು ಏನಿಲ್ಲ ಅಂದ್ರು ಇನ್ನು ಮೂರ್ ಸಾವಿರದ ಚಿಲ್ಲರ ಟನ್ ಗೊಬ್ಬರ ಯೂರಿಯಾ ಬೇಕು ನಮಗೆ ಕೊಡ್ಲಿಕ್ಕೆ. ಸರಿಯಾದ ರೀತಿಯಿಂದ ಕುತ್ಕೊಂಡು ಲೆಕ್ಕ ಮಾಡ್ಕೊಂಡು ಎಷ್ಟು ಬಿತ್ತನೆ ಆಗಿದೆ, ಎಷ್ಟು ಬೇಕಾಗತ್ತಂತ ಮಾನ್ಯ ಆ ಸಹಾಯಕ ಕೃಷಿ ಅಧಿಕಾರಿಗಳು, ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕರು ಸಹ ನಾವು ಹೇಳ್ತೀವಿ, ಜಿಲ್ಲೆಯಲ್ಲಿ ಕೂಡ ಎಷ್ಟು ಬಿತ್ತನೆ ಆಗಿದೆ ನೀವೆಲ್ಲ ಒಂದು ಕ್ಯಾಲ್ಕುಲೇಷನ್ ತಗೊಂಡು ಎಷ್ಟು ಬೇಕಾಗತ್ತೆ ಯೂರಿಯಾ ಯೂರಿಯಾ ಅನ್ನೋದು ತ್ವರಿತವಾಗಿ ತರಿಸ್ಕೊಡ್ಬೇಕು. ಒಂದು ಇಲ್ಲಿ ಬಂದಿರತಕ್ಕಂಥ ಯೂರಿಯಾನ ಏನ್ ಲೈಸೆನ್ಸ್ ಹೋಲ್ಡರ್ಸ್ ಅದಾರ ಅವರು ಡೈವರ್ಟ್ ಮಾಡ್ತಾರೆ ಬೇರೆ ಕಡೆಗೆ, ಚೀಲಕ್ಕೆ ಐವತ್ತು ರೂಪಾಯಿ ಅಂತಂದು ಬೇರೆ ಕಡೆಗೆ ರಾತ್ರಿ ರಾತ್ರಿ ಸಾಗಾಕಿ ಅಲ್ಲಿ ಅವನು ರೈತರಿಗೆ ನಾನ್ನೂರ ಐವತ್ತು ಅಭಾವ ಸೃಷ್ಟಿ ಮಾಡ್ತಾರೆ ಗೋಡೌನ್ನಾಗ ಇಟ್ಕೊಂಡು. ಆ ರೀತಿ ಯಾರಿಗೆ ಬಂದಿದೆ, ನೀವು ಯಾರು ಗೊಬ್ಬರ ತರಿಸಿರಿ, ನೀವು ಎಲ್ಲೆಲ್ಲಿ ಕಳಿಸಿರಿ, ಸಹಾಯಕ ಕೃಷಿ ಕೃಷಿ ಅಧಿಕಾರಿ ತನಿಖೆ ಮಾಡಿ ಎಷ್ಟು ರೈತರಿಗೆ ಕೊಟ್ಟರು ಅದೆಲ್ಲ ಲೀಸ್ಟ್ ತಗೋಬೇಕು. ಅವನು ಏನಾದ್ರೂ ಬೇರೆ ಕಡೆಗೆ ಡೈವರ್ಟ್ ಮಾಡಿದ್ರೆ ಅವನ ಲೈಸೆನ್ಸ್ ರದ್ದುಪಡಿಸ್ತಾರಂತ ನಾವು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಮಗೆ ಬೆಂಬಲ ಕೊಟ್ಟಿರ್ತಕ್ಕಂಥ ಎಲ್ಲರ ಪರವಾಗಿ ನಾನು ಮಾನ್ಯ ಶಾಸಕರಲ್ಲಿ, ತಾಲೂಕು ಆಡಳಿತದಲ್ಲಿ ಆಡಳಿತಕ್ಕೂ ಜಿಲ್ಲಾ ಆಡಳಿತಕ್ಕೂ ಎಚ್ಚರ ಕೊಡ್ತೀವಿ. ಇದು ಮುಂದೆ ಪುನರಾವರ್ತನೆ ಆಗಬಾರ್ದು, ನೀವು ರೈತರ ಜೊತೆಗೆ ರಾಜಕಾರಣ ಮಾಡಬಾರ್ರಿ ಅಂತಂತ ನಾನು ಇನ್ನೊಮ್ಮೆ ಇನ್ನೊಮ್ಮೆ ಒತ್ತಾಯಪೂರ್ವಕ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಮಹೇಶಣ್ಣವರೇ ಮತ್ತು ಬಳ್ಳಾರಿ ಜಿಲ್ಲಾ ವಿಜಯನಗರ ಜಿಲ್ಲಾ ಅಧ್ಯಕ್ಷಗಳೇ ಮತ್ತು ನಮ್ಮ ಮಾಜಿ ತಾಲೂಕು ಪಂಚಾಯತಿ ಸದಸ್ಯ ಪಾಪಣ್ಣನವರೇ, ನಮ್ಮ ಜೆ ಡಿ ಎಸ್ ಮುಖಂಡರಾಗಿದ್ದ ಕಾರ್ಯಪ್ಪಣ್ಣವರೇ, ಎಲ್ಲ ರೈತರೇ, ಇವತ್ತು ನಾವು ಹೇಳೋದಿಷ್ಟೇ, ನಾವು ಭಾರತೀಯ ಜನತಾ ಪಾರ್ಟಿಯಿಂದ ನಾನೊಬ್ಬ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷನಾಗಿ ಇಲ್ಲಿಗೆ ಒಂದೂವರೆ ವರ್ಷ ಆಗಿದೆ. ನಾವು ವಿಜಯನಗರ ಜಿಲ್ಲೆಯಲ್ಲೂ ಈ ತಾಲೂಕು ಮಟ್ಟದಲ್ಲಿ ಕೂಡ ಅನೇಕ ರೈತರ ಸಮಸ್ಯೆಗೆ ಇಲ್ಲಿ ನಾನು ಬಿ ಜೆ ಪಿ ಪಾರ್ಟಿ ಅಂತಲ್ಲ, ಬಿ ಜೆ ಪಿ ಪಾರ್ಟಿಯ ಜೊತೆಗೆ ನಾವು ರೈತರ ಸಲಹೆಗೆ ಇಡೀ ರಾಜ್ಯಾದ್ಯಂತ ಇವತ್ತು ಪ್ರೆಸ್ ಮೀಟಿಂಗ್ ಮತ್ತು ಸ್ಟ್ರೈಕ್ ಮಾಡ್ತಾ ಇದ್ದೀವಿ, ರಾಜ್ಯಾದ್ಯಂತ ತಾಲೂಕು ಮಟ್ಟದಲ್ಲಿ. ಇಂಥ ಒಂದು ರೈತರ ಮೋರ್ಚಾದಿಂದ ಮತ್ತು ರೈತ ಸಂಘದಿಂದ ನಮ್ಮ ಒಂದು ಸಲಹೆ ಇದೆ, ರೈತರಿಗೋಸ್ಕರ ನಮ್ಮ ಮೋರ್ಚಾ, ನಮ್ಮ ನಡವಳಿ ಸರ್ ಅಧ್ಯಕ್ಷರು, ಮಾಜಿ ಶಾಸಕರು, ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಪೇರೆಂಟ್ ಪಾರ್ಟಿ ಅಧ್ಯಕ್ಷರು, ಇವರೆಲ್ಲರೂ ಸೇರಿ ರೈತರಿಗೆ ಏನೇ ಒಂದು ಅನ್ಯಾಯ ಆದಾಗ ಆ ಪ್ರತಿಭಟನೆಯಲ್ಲಿ ಒಬ್ಬರಿದ್ರು ಕೂಡ ನಾವು ಭಾಗಿಯಾಗಬೇಕನ್ನೋದು ನಮ್ಮ ಸ್ಟೇಟ್ ಕಮಿಟಿಯ ಪಾಲಿಸಿ ಆಗಿದೆ. ಅದರಿಂದ ರೈತರಿಗೆ ಇವತ್ತು ಭಾಳ ಅನ್ಯಾಯ ಯಾವುದೇ ವಿಷಯದ ರೈತರು, ನಾನು ರೈತರು ಮೂರೇ ಪ್ರಶ್ನೆ ಹೇಳ್ತೀನಿ. ನಾವು ರೈತರು ಒಂದು ಬ್ರಾಂದಿ ಮಾರ್ತಾನೆ, ಫ್ಯಾಕ್ಟ್ರಿ ತಯಾರು ಮಾಡ್ತಾನೆ, ಅವನು ಸಾಹುಕಾರ, ಮಾರೋ ವೆಂಡರ್ ಸಾಹುಕಾರ, ಓನರ್ ಸಾಹುಕಾರ. ಆದರೆ ಆ ಬ್ರಾಂದಿ ಮಾರಿದ್ರು ಕೂಡ ನಾವು ಬದುಕ್ತೀವಿ. ಒಂದು ಸೂಪರ್ ತಯಾರು ಮಾಡ್ತಕ್ಕಂಥನು, ಸಿಗರೇಟ್ ತಯಾರು ಮಾಡ್ತಕ್ಕಂಥನು, ಬೀಡ ತಯಾರು ಮಾಡ್ತಾನೆ, ಅವನು ಇಲ್ಲಿದ್ರು ಬದುಕ್ತೀವಿ. ಅವನ್ನೆಲ್ಲರೂ ಸಾಹುಕಾರ. ಇವತ್ತು ರಾಜ್ಯದಾಗೆ ನಾನೊಬ್ಬ ರೈತನ ಮಗ, ನಾನು ಯಾವುದೇ ಕಾರಣಕ್ಕೆ ನಾನು ಕಾಂಟ್ರಾಕ್ಟ್ ಇರ್ಬೋದು, ನಾನೊಬ್ಬ ರೈತನ ಮಗ. ಆ ರೈತನ ಮಗ, ಈ ರೈತ ಆರು ತಿಂಗಳು ಮನೆ ಕುತ್ಕೊಂಡ್ರೆ ನಾವೇನು ತಿನ್ಬೇಕಂತ ಒಬ್ಬ ರೈತ ಯಾರಾದ್ರೂ ಸಾಹುಕಾರ ಅಂತ ಹೇಳಿ ಹೇಳೋಕ್ಕೆ ಇಲ್ಲ. ನಮ್ಮ ತಾಲೂಕಿನಾಗ ಇವತ್ತು ಎಷ್ಟೋ ಜನ ರೈತರು ಆ ಚಪ್ಪರಗಳು ತೆಗೆದಿಲ್ಲ. ಯಾಕಂದರೆ ವ್ಯವಸಾಯ ಮಾಡೋದು ಕಡಿಮೆ ಬೆಲೆ ಮಾರಾಟ ಮಾಡಿ ಎಲ್ಲ ಸರ್ಕಾರಗಳಿಂದ ರೈತರು ವಂಚನೆಗೆ ಆಗ್ಯಾರೆ. ಈ ರೈತರಿಗೆ ವಂಚನೆ ಆಗಿರೋದಕ್ಕೋಸ್ಕರ ಇವತ್ತು ನಮ್ಮ ಬಿ ಜೆ ಪಿ ಎಲ್ಲಿ ವಂಚನೆ ಆಗಿದೆ, ರೈತ ಮೋರ್ಚಾ ರೈತ ಸಂಘ ಜೊತೆ ಸೇರಿ ಒಂದು ಹೋರಾಟಕ್ಕೆ ನಾವು ಇಳಿಬೇಕು ಅನ್ನೋ ಒಂದು ತೀರ್ಮಾನವನ್ನು ತಗೊಂಡು ಇವತ್ತೆಲ್ಲ ಮೋರ್ಚಾಗಳು ರಾಜ್ಯಾದ್ಯಂತ ಹೋರಾಟ ಮಾಡ್ತಿದ್ದಾವೆ. ಅದರಿಂದ ಇಂಥ ರಾಜ್ಯದಲ್ಲಿ ಬೀಜ ಮತ್ತು ಇದಕ್ಕೆ ನಾನು ಹಿಂದೆ ಇದೇ ಕೃಷಿ ಜೆ ಡಿ ಅವರು ಇರ್ಬೋದು, ಈಗ ನಮ್ಮ ಡಿ ಸಿ ಸಾಹೇಬ್ರು ಇದ್ದಾರಲ್ಲ, ನಾನು ಕೃಷಿ ಸಹಾಯಕ ಸಮಿತಿ ಅಧ್ಯಕ್ಷ ಇದ್ದೆ ಅವತ್ತು, ಅವರು ನಮ್ಮ ಜೆ ಡಿ ಅವರು ಇದ್ದರು, ಜಿಲ್ಲಾ ಜೆ ಡಿ ಅವರು. ನಾನು ಅದಕ್ಕೆ ಪ್ರೆಸಿಡೆಂಟು ಏಳು ತಾಲೂಕಿಗೆ, ಒಂಬ ಹತ್ತು ತಾಲೂಕಿಗೆ ಅಂಥ ಸಮಯದಲ್ಲಿ ಕೃಷಿ ನಾನು ಮೆಂಬರ್ ಆಗಿದ್ದೀನಿ. ಅಂಥ ಟೈಮ್ನಲ್ಲಿ ಕೂಡ ರೈತರಿಗೆ ಅನ್ಯಾಯ ಆಗ್ತಿದೆ. ಇವತ್ತು ಅನ್ಯಾಯ ಆಗಬಾರ್ದು ಅಂದರೆ ಈ ಗೊಬ್ಬರವನ್ನು ಹೇಳಿದ್ರು ನಮ್ಮ ಪಾಪಣ್ಣವರು, ನಮ್ಮ ಮಹೇಶ್ ಅಣ್ಣವರು, ಈ ಹೋರಾಟ ಇದು ಸತ್ಯ. ಸರ್ಕಾರ ಕೊಡ್ತಕ್ಕಂಥ ಇನ್ನೂರ ಎಂಬತ್ತೈದು ರೂಪಾಯಿ ಸೆಂಟ್ರಲ್ ಗೌರ್ಮೆಂಟ್ ಯೂರಿಯಾ ಇವತ್ತು ನಾನ್ನೂರು, ನಾನ್ನೂರೈವತ್ತು, ಐನೂರು ರೂಪಾಯಿ ಮಾರ್ತಾರೆ. ಅದು ಎರಡು ಸಾವಿರ ಚಿಲ್ಲರೆ ಬಿದ್ದರೆ ಇವತ್ತು ಸರ್ಕಾರ ಅದಕ್ಕೆ ಎರಡು ಸಾವಿರ ಚಿಲ್ಲರೆ ಸಬ್ಸಿಡಿಯನ್ನು ಕೊಟ್ಟು ಇನ್ನೂರ ಎಂಬತ್ತೈದು ಮಾರ್ಲಿಕ್ಕೆ ಕೇಳಿದ್ದಾರೆ. ಆದರೆ ಇವತ್ತು ದಲ್ಲಾಳಿಗಳಿಗೆ ಕುಮ್ಮಕ್ಕನ್ನು ಕೊಟ್ಟು ಭ್ರಷ್ಟ ಅಧಿಕಾರಿಗಳು, ಇದು ಕುಮ್ಮಕ್ಕೆ ಯಾರು ಭ್ರಷ್ಟ ಅಧಿಕಾರಿಗಳು, ಯಾಕೆ ಅಧಿಕಾರಿಗಳು ಕೊಡ್ತಾ ಇದ್ದಾರೆ? ಅವ್ರಿಗೆ ಲಂಚ ಬೇಕು. ಅದು ಯಾರು ಹೊಟ್ಟೆ ತುಂಬಿಸೋಕೆ ಅವ್ರಿಗೆ ಲಂಚ ತಂತ್ರ ಗೊತ್ತಿಲ್ಲ. ಅದು ರೈತರ ಮೇಲೆ ಹೊಟ್ಟೆ ಬಡ್ದು ಲಂಚ ತಿಂದನ ಯಾವ ಅಧಿಕಾರಿ ಇರ್ಬೋದು, ಯಾವ ರಾಜಕಾರಣಿ ಇರ್ಬೋದು, ಯಾವತ್ತಾದ್ರೂ ಒಂದಿನ ಮಣ್ಣು ಮುಕ್ತಾನೆ. ಇಂಥ ಒಂದು ರಾಜ್ಯ ರಾಷ್ಟ್ರ ಅಧಿಕಾರಿಗಳು ಭ್ರಷ್ಟ ಮಿನಿಸ್ಟ್ರಿ ಕೂಡ ಧಿಕ್ಕಾರವನ್ನು ಹೇಳ್ತಾ ನಮ್ಮ ರೈತ ಸಂಘ ಜೊತೆಗೂ ನಮ್ಮ ಜೆ ಡಿ ಎಸ್ ಇದರ ಜೊತೆಗೂ ನಾವು ಯಾವತ್ತೂ ಕೂಡ ರೈತ ಬೆಂಬಲಕ್ಕೆ ಮಹೇಶ್ ಅಣ್ಣವ್ರಿಗೆ ಹೇಳ್ತೀವಿ. ವಿಜಯನಗರ ಜಿಲ್ಲಾಧ್ಯಕ್ಷರು, ಬಳ್ಳಾರಿ ಜಿಲ್ಲಾಧ್ಯಕ್ಷರಿಗೆ ನಮ್ದು ಯಾವತ್ತೂ ಕೂಡ ಬೆಂಬಲ ಇದೆ ರೈತರಿಗೋಸ್ಕರ. ನಾವು ಪಾರ್ಟಿ ಅಂತಲ್ಲ, ಈ ಬೆಂಬಲವನ್ನು ನಾವು ನಿಮಗೆ ಸದಾ ಕೊಡ್ತೀವಿ ಅಂತ ಹೇಳ್ತಾ ನಾವು ಈ ಜೊತೆಗೆ ಬೆಂಬಲ ಕೊಟ್ಟಿದ್ದೀವಿ. ತಾವೆಲ್ಲ ರೈತರಿಗೋಸ್ಕರ ಯಾವತ್ತೂ ಕೂಡ ರೈತ ಸಂಘದ.
ರೈತರಿಗೆ ವಂಚನೆ ಆಗುತ್ತ ಅಂತ ಕೆಲಸ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಉದ್ಯಮಿಗಳಿಗೆ ಒಂದು ಚೀಲ ಇನ್ನೂರ ಇಪ್ಪತ್ತು ರೂಪಾಯಿ ಇರ್ತಕ್ಕಂಥ ಯೂರಿಯಾ ಇವತ್ತು ಐನೂರು ಆರುನೂರು ರೂಪಾಯಿ. ಎಲ್ಲ ಗ್ರಾಮಗಳಲ್ಲಿ ಎಲ್ಲ ಉದ್ಯಮಿಗಳು ಇವತ್ತು ರೈತರಿಗೆ ಬಹಳ ಅನ್ಯಾಯ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಹೇಳುವುದೇನೆಂದ್ರೆ, ಉಚ್ಚನಹಳ್ಳಿ ರೈತ ಸಂಘದ ಮಂಜುನಾಥ್ ಬಣದಿಂದ ಅತಿ ಹೆಚ್ಚು ಈ ಬೀಜ ಗೊಬ್ಬರದ ಕೊರತೆ ಆಗಿರೋದ್ರಿಂದ ರೈತರಿಂದ ಇದಕ್ಕೆ ತಕ್ಕ ಪ್ರಯತ್ನ ಮಾಡಿ ಇದಕ್ಕೆ ರೈತರಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ನನ್ನ.
ಆಡಳಿತಕ್ಕೆ ಹಾಗೂ ತಹಸೀಲ್ದಾರಿಗೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಮಾನ್ಯ ಕೃಷಿ ಅಧಿಕಾರಿಗಳಿಗೆ ತಹಸೀಲ್ದಾರ ಮುಖಾಂತರ ಈ ದಿನ ವಿಜಯನಗರ ಹಾಗೂ ಕೂಡ್ಲಿಗಿ ತಾಲೂಕಿನ ವತಿಯಿಂದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣದಿಂದ
ನಾಗರಾಜ, ಏ ನಾಗರಾಜ.
ಕೂಡ್ಲಿಗಿ ತಾಲೂಕಿನ ವಿಜಯನಗರ ಜಿಲ್ಲೆಯಿಂದ ಈ ದಿನ ಬಿತ್ತನೆ ಬೀಜ ಇಪ್ಪತ್ತೈದು ಸಾವಿರ ದಿಂದ ಮೂವತ್ತು ಸಾವಿರದವರೆಗೆ ನಮ್ಮ ಕೂಡ್ಲಿಗಿ ತಾಲೂಕದ ಭಾಗದಲ್ಲಿ ಅತಿ ಹೆಚ್ಚು ಮೆಕ್ಕೆಜೋಳವನ್ನು ಬಿತ್ತನೆಯಾಗಿದೆ. ಇದಕ್ಕೆ ಕೃಷಿ ಅಧಿಕಾರಿಗಳು ಈ ಬಿತ್ತನೆ ಬೀಜ ಆದ ಮೇಲೆ ಒಂದು ತಿಂಗಳಾದ ನಂತರ ಯೂರಿಯಾ ಗೊಬ್ಬರವನ್ನು ಮತ್ತು ರಾಸಾಯನಿಕ ಗೊಬ್ಬರಗಳನ್ನು ನೀಡುವಂತ ಸರ್ಕಾರವು ರೈತರಿಗೆ ಅನುಕೂಲ ಮಾಡುವಂತ ಈ ಸಮಯದಲ್ಲಿ ದಲ್ಲಾಳಿಗಳಿಂದ ಯೂರಿಯಾ ಗೊಬ್ಬರ ಹೆಚ್ಚಿನ ಮಟ್ಟದಾಗಿ ಸಿಗುತ್ತದೆ. ಆದರೆ ನಮ್ಮ ಸರ್ಕಾರದ ಸರ್ಕಾರದಿಂದ ಮತ್ತು ಆಡಳಿತಾಧಿಕಾರಿಗಳಿಗೆ ಯೂರಿಯಾ ಗೊಬ್ಬರ ಸಿಗುತ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಆ ಬಡ ರೈತರಿಗೆ ಬಿತ್ತನೆ ಬೀಜನಿಂದ ಹಿಡಿದು ಮಾರುವರೆಗೂ ಅನ್ಯಾಯವಾಗ್ತದೆ. ಆದರೆ ಸರ್ಕಾರ ಕಣ್ಣು ಮುಚ್ಕೊಂಡೇ ಇರ್ತದೆ. ಆದರೆ ದಲ್ಲಾಳಿಗಳಿಗೆ ಯೂರಿಯಾ ಗೊಬ್ಬರ ಸಿಗ್ತದೆ, ಆದರೆ ನಮ್ಮ ಸರ್ಕಾರಕ್ಕೆ ಸಿಗದಿಲ್ಲ ಅಂದ್ರೆ ಈ ಸರ್ಕಾರವೇ ವಿಫಲವಾಗ್ತದೆ, ಈ ಸರ್ಕಾರ ಆಡಳಿತವೇ ವಿಫಲ. ಮಾನ್ಯ ಕೃಷಿ ಸಚಿವರೇ, ದಲ್ಲಾಳಿಗಳಿಗೆ ಗೊಬ್ಬರ ಹೆಂಗ್ ಸಿಗ್ತದೆ? ಸೊಸೈಟಿಗೆ ಮತ್ತು ನಿಮ್ಮ ಕೃಷಿ ಇಲಾಖೆಗೆ ಗೊಬ್ಬರ ಸಿಗದಿಲ್ಲ ಅಂದ್ರೆ ರೈತರಿಗೆ ಇನ್ನು ಎಷ್ಟು ಅನ್ಯಾಯ ಮಾಡ್ತಾರೆ. ನಿಮ್ಮ ಕಮಿಷನ್ ಅನ್ನು ಮತ್ತು ಮೋಸದಾಟ ಆಡಿ ದಲ್ಲಾಳಿಗಳಿಗೆ ಕೊಡ್ತೀರಿ. ಆದ್ರೆ ನಮ್ಮ ದೇಶಕ್ಕೆ ಅನ್ನ ಹಾಕುವಂತ ನಮ್ಮ ಬಡ ರೈತರಿಗೆ ಇನ್ನು ಎಷ್ಟು ವಿಷವನ್ನು ಕೊಡ್ತೀರಿ? ದಯವಿಟ್ಟು ನೀವು ಎಚ್ಚೆತ್ತುಕೊಳ್ಳೋದಿಲ್ಲ ಅಂದ್ರೆ ನಮ್ಮೆಲ್ಲ ರೈತ ಸಂಘದಿಂದ ಹಾಗೂ ಮೋರ್ಚಾದಿಂದ ಉಗ್ರ ಹೋರಾಟ ಮಾಡ್ತೇವೆ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಾವು ವೈಟ್ ಮಾಡಕ್ಕೆ ನೀನು ಮತ್ತೆ ಮುಂದಕ್ಕೆ ಹೋದ್ರೆ ಮತ್ತೆ ಅವ್ರು ಕೂಡ್ತಾರೆ. ನೀವು ಇಲ್ಲ ನಿಂತ್ಕೊಂಡು ನಿಂತ್
ಹಂಗೆ ನಾವು ಏನು ಮೂರು ಸಾವಿರದ ನೂರ ಹತ್ತು ಮೆಟ್ರಿಕ್ ಟನ್ ನಮಗೆ ರಿಕ್ವೈರ್ಮೆಂಟ್ ಇತ್ತು. ಅದರ ಅದಕ್ಕಿಂತ ಹೆಚ್ಚಾಗಿ ಮೂರು ಸಾವಿರದ ಐನೂರ ನಲ್ವತ್ನಾಲ್ಕು ಮೆಟ್ರಿಕ್ ಟನ್ ನಮಗೆ ಯೂರಿಯಾ ಸಪ್ಲೈ ಆಗಿದೆ. ಆದರೂ ಮೊನ್ನೆ ಮಾನ್ಯ ಶಾಸಕರು ಮತ್ತು ಎಲ್ಲ ಪ್ಯಾಕ್ಸು ಮಾರಾಟಗಾರರದ್ದು ಒಂದು ಸಭೆ ಮಾಡಿದ್ರು. ಆವತ್ತಿನ ದಿನ ನಾವು ಆರುನೂರು ಟನ್ನು ಇನ್ನೂ ಹೆಚ್ಚುವರಿಯಾಗಿ ನಮಗೆ ಬೇಡಿಕೆ ಇದೆ ಅಂತೇಳಿ ಮಾನ್ಯ ಶಾಸಕರಲ್ಲಿ ಮನವಿ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಈಗಾಗಲೇ ನಾವು ಇನ್ನೂರು ಟನ್ನ ಸಪ್ಲೈ ಮಾಡಿದ್ದೀವಿ. ಇವತ್ತೊಂದು ನೂರು ಟನ್ ಬರುತ್ತೆ. ಇನ್ನೊಂದು ಎರಡು ದಿನದಲ್ಲಿ ಈ ಸಮಸ್ಯೆಗೆ ನಾವೊಂದು ತಿಲಾಂಜಲಿ ಹಾಕ್ತೀವಿ ಅಂತೇಳಿ ಇವತ್ತು ನಾನು ಎಲ್ಲರ ಸಮ್ಮುಖದಲ್ಲಿ ಹೇಳ್ತಾ ಇದ್ದೀನಿ. ನನಗೆ ಮಾಹಿತಿ ಇದ್ದಂಗೆ ನೋಡಿ, ಈಗ ನೀವೇನು ಐನೂರು ಆರ್ನೂರು ಅಂತ ಹೇಳ್ತಾ ಇದ್ರಿ, ಈಗ ಐನೂರು ಆರ್ನೂರು ಅಂತ ಹೇಳ್ತಾ ಇದ್ರಿ. ಮೊನ್ನೆ ಸಿ ಎಸ್ ಪುರದಲ್ಲಿ ಒಂದು ಲೋಡ್ ಬಂದಿತ್ತು, ಮೇಡಮ್ ಅವ್ರ ಮೀಟಿಂಗ್ ತಗೊಂಡಿದ್ರೆ ಅವತ್ತು ನಾನು ಪರ್ಮಿಷನ್ ಕೇಳ್ಕೊಂಡು ಹೋದೆ. ಅಲ್ಲೇ ರೈತರು ನಮ್ಮ ಏವೋ ಹೋದಾಗ ನೀವು ಗೊಬ್ಬರ ತರ್ಸೋದೇನಿಲ್ಲ, ನಾವು ಆರ್ನೂರಲ್ಲಿ ಏಳ್ನೂರು ರೂಪಾಯಿ ಆದ್ರೂ ನಾವು ತಾಂತೀವಿ ಅಂತೇಳಿ ಏವೋ ಗಿರಕ್ಕೆ ಬಿಟ್ಟಿಲ್ಲ. ಆಮೇಲೆ ಮತ್ತೆ ನಾನು ಆಮೇಲೆ ನಾನು ಮತ್ತೊಂದು ಮತ್ತೆ ನೀವೇ ತಂದಾಗ ಮತ್ತೆ ನಮಗೆ ಯಾಕೆ ಹೇಳ್ತೀರಿ?
ಮತ್ತೆ ನೀವು ಇನ್ನೂ ಒಂದು ತಿಂಗಳು ನಾಳೆ ಅಧಿಕಾರಿಗಳಿಗಿಲ್ಲ ಅಂದ್ರೆ ಅವ್ರಿಗೆ ಹೆಂಗ್ ಸಿಗ್ತದೆ ಗೊಬ್ಬರ?
ಆಮೇಲೆ ಹೇಳ್ತಾರ, ಅವ್ರು ಹೇಳಿ ತಡ್ರಿ.
ಮತ್ತೆ.